Hi friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ welcome back to my YouTube channel Kushal Kailu Vlogs. ಯಾರಾದರೂ ಹೊಸದಾಗಿ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ನಾವಿವಾಗ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಇವಾಗ ಜಾತ್ರೆ ಆಗಿರೋದ್ರಿಂದ ನಾವು ಅರಮನೆ ಒಂದು ಮಚ್ಚನಹಳ್ಳಿಗೆ ಹೋಗ್ತಾ ಇರೋದು. ನೋಡಿ ಫ್ರೆಂಡ್ಸ್, ನಾವಿವಾಗ ಜಾತ್ರೆಗೆ ಹೋಗ್ತಾ ಇದ್ದೀವಲ್ಲ, ಅದಕ್ಕೆ ನೋಡಿ ಹೋಗೋ ದಾರಿಲೆಲ್ಲ ಯಾರ್ಯಾರು ಜಾತ್ರೆಗೆ ಹೋಗ್ತಾರೋ ಅವ್ರಿಗೆಲ್ಲ ಮಜ್ಜಿಗೆ ಪಾನಕ ಕೊಡ್ತಾರೆ. ನೋಡಿ, ನಾವು ಇಸ್ಕೊಂಡು ಕುಡಿತಾ ಇದ್ದೀವಿ. ನೋಡಿ, ಒಂದೆರಡು ಕಡೆ ಅಲ್ಲ, ನಾವು ಏಕ ರೋಡಲ್ಲಿ ಎಷ್ಟೊಂದು ಕಡೆ ಕೊಡ್ತಾ ಇರ್ತಾರೆ. ಒಂದು ನಾವು ಒಂದು ಐದಾರು ಕಡೆ ಕುಡ್ಕೊಂಬಂದ್ವಿ. ನಾವೆಲ್ಲ ಟೆಂಪೋದಲ್ಲಿ ಬಂದಿದ್ವಲ್ಲ, ಆಲ್ರೆಡಿ ಅವ್ರು ಟೆಂಪೋಗೂ ತಂದು ಅವರೇ ಟೆಂಪೋಗೆ ತಂದು ಕೊಡ್ತಾಯಿದ್ರು. ನೋಡಿ, ನಮ್ಮ ಟೆಂಪೋದಲ್ಲಿ ಎಲ್ಲರಿಗೂ ಜಾಗ ಸಾಕಾಗಲ್ಲ ಅಂದ್ಬಿಟ್ಟು ನಮ್ಮ ಅಣ್ಣ ಮತ್ತು ಇನ್ನೊಬ್ಬ ಅಣ್ಣ ಬೈಕಲ್ಲಿ ಬರ್ತಾಯಿದ್ದಾರೆ. ನೋಡಿ, ನಮ್ಮ ಹಿಂದೆಗಡೆನೇ ಬರ್ತಾಯಿದ್ದಾರೆ. ನೋಡಿ, ನಾವಿವಾಗ ಬೋರಪ್ಪನ ಆರ್ಚ್ ಎಂಟ್ರಿಯಾಗಿ ಒಳಗಡೆ ಹೋಗ್ತಾ ಇದ್ದೀವಿ ಬೆಟ್ಟಕ್ಕೆ. ನೋಡಿ, ಇದೇ ಆರ್ಚ್ ಬೋರಪ್ಪಂದು. ನೋಡಿ, ನಾನು ಆಲ್ರೆಡಿ ಹೇಳ್ದಂಗೆ ನೋಡಿ, ಇಲ್ಲಿ ರೋಡಲ್ಲೆಲ್ಲ ಕೇಳ್ಕೊಂಡು ಹೋಗ್ತಾ ಕೊಡ್ತಾ ಇದ್ದಾರೆ ಮಜ್ಜಿಗೆ ಪಾನಕನ. ನೋಡಿ ಇಲ್ಲಿ, ನೋಡಿ ಇವ್ರು ಟೆಂಪೋ ಹತ್ರನೇ ತಂದು ಕೊಡ್ತಾ ಇದ್ದಾರೆ ಎಲ್ಲರಿಗೂ. ನೋಡಿ, ನಾವಿವಾಗ ಇಲ್ಲಿ ಮಜ್ಜಿಗೆ ಪಾನಕ ಕುಡ್ಕೊಂಡು ಮುಂದೆಗಡೆ ಹೋಗ್ತಾ ಇದ್ದೀವಿ. ನೋಡಿ, ಇನ್ನೂ ಬೆಟ್ಟ ಇನ್ನೇನು ಹತ್ರದಲ್ಲಿದೆ, ಇನ್ನೇನು ರೀಚ್ ಆಗ್ತೀವಿ ಇವಾಗ. ನೋಡಿ ಫ್ರೆಂಡ್ಸ್, ನಾವಿವಾಗ ರೀಚ್ ಆದ್ವಿ. ನೋಡಿ, ಇನ್ನೂ ಬೆಟ್ಟ ಇನ್ನೂ ಜಾಸ್ತಿ ದೂರ ಹೋಗ್ಬೇಕು. ಆದರೂ ಪಾರ್ಕಿಂಗ್ ಫುಲ್ಲು ಫಿಲ್ ಆಗೈತೆ ಅಂದ್ಬಿಟ್ಟು ನಾವಿಲ್ಲೇ ನಿಲ್ಸ್ತೀವಿ. ನೋಡಿ, ನಮ್ಮ ದೊಡ್ಡಪ್ಪನೇ ಡ್ರೈವ್ ಮಾಡ್ಕೊಂಡು ಬಂದಿದ್ದು. ಇವಾಗ ಹೋಗ್ತಾ ಇದ್ದೀವಿ.
ನೋಡಿ, ನಾವಿವಾಗ ಬೆಟ್ಟ ರೀಚ್ ಆದ್ವಿ. ನೋಡಿ, ನಾವು ಟೆಂಪೋ ಇಲ್ಲೇ ದೂರನೇ ಪಾರ್ಕ್ ಮಾಡಿದ್ವಿ, ಒಳಗಡೆ ಪಾರ್ಕಿಂಗ್ ಸಿಗಲ್ಲ ಅಂದ್ಬಿಟ್ಟು. ಇವಾಗ ಅಲ್ಲಿಂದ ನಡ್ಕೊಂಡು ಹೋಗ್ತಾ ಇದೀವಿ ನಾವು.
ನೋಡಿ ಫ್ರೆಂಡ್ಸ್, ಇಲ್ಲಿ ಮುಡಿ ಕೊಡೋರು ಮುಡಿ ಕೊಡ್ತಾ ಇದ್ದಾರೆ.
ಆರೋಗ್ಯ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಂಡೆ ಅವ್ರ ಕುಟುಂಬಕ್ಕೆ. ಭಕ್ತಾದಿಗಳಲ್ಲಿ ವಿನಂತಿ, ಜಾಸ್ತಿ ಹೊಗೆ ಹಾಕ್ಬೇಡಿ ದಯವಿಟ್ಟು. ಜೇನುಹುಳ ತೊಂದರೆ ಆದ್ರೆ ಜೇನುಹುಳ ನಿಮ್ಗೆ ತೊಂದರೆ ಕೊಡುತ್ತೆ. ದಯವಿಟ್ಟು ಸ್ವಲ್ಪ ದೂರದಲ್ಲಿ.
ನೋಡಿ, ಇದೇ ಜಾತ್ರೆ. ನೋಡಿ, ಅಲ್ಲಿ ತಲೆ ಬಳಸ್ಕೊಂಡ್ ಬಂದವರು ಇಲ್ಲಿ ಸ್ನಾನ ಮಾಡ್ಕೊಬೋದು. ಸ್ನಾನ ಮಾಡಕ್ ನೀರು ಇದೆ.
ಖಂಡಿತ ಸ್ವಾಮಿ.
ಯಾರು ಜನ ನಂಬೇಡ ತಾಯಿ, ಸ್ವಾಮಿ ಭೈರವನ ನಂಬವ. ಖಂಡಿತ ಖಂಡಿತ ನೀನೇ ಕೊಡ್ತೀಯ ಹೋಗವ. ಯಶೋದ ಇತ್ಲುಪುರ ನೂರೊಂದು ರೂಪಾಯಿ ಬಂದಿದೆ, ಬೆಂಗಳೂರು ಬಂದು ಬಂದು ಕೊಟ್ಟಿದ್ದಾರೆ. ಬಂಗಿ ಸೇವೆಗೆ ಮುಡಿ ತಗೊಳ್ಳಿ, ಪ್ರಸಾದ ವಿನಿಯೋಗ ಆಗ್ತದೆ, ಪ್ರಸಾದ ಸ್ವೀಕರಿಸಿ. ಕ್ಷೇತ್ರದಲ್ಲಿ ಭಕ್ತರನ್ನ ಉದ್ಧರಿಸಲು ಭೈರವ ಬೆಟ್ಟದ ಭೈರವನಾಗಿ ನೆಲೆಗೊಂಡಿರುವ ಈ ಸ್ವಾಮಿಗೆ ಭಂಗಿ ಸೇವೆ ಅತಿ ಪ್ರಿಯ. ಇತ್ಲುಪುರ ರಾಮಯ್ಯರು ನೂರು ರೂಪಾಯಿ ಕೊಟ್ಟಿದ್ದಾರೆ ಭಂಗಿ ಸೇವೆಗೆ, ಅವ್ರಿಗೂ ದೇವರು ಒಳ್ಳೇದು ಮಾಡಲಿ. ಹೆಸರು ಆಡಿಟ್ರು ಮೊಮ್ಮಗ ಸೋಮರಾಜ್ ಅವರು ಎರಡ್ ಸಾವಿರದ ಒಂದು ರೂಪಾಯಿ ಭಂಗಿ ಸೇವೆ ಕೊಟ್ಟಿದ್ದಾರೆ. ಅರಮನೆ ಹನುಮಂತ ಎಲೆಕ್ಟ್ರಿಕ್ ಲೋಕೇಶ್ವರ ಇನ್ನೂರು ರೂಪಾಯಿ ಕೊಟ್ಟಿದ್ದಾರೆ. ಅಣ್ಣನ ಹೆಸರು ಇಷ್ಟಪಟ್ಟಿಲ್ಲ ಇನ್ನೂರು ರೂಪಾಯಿ ಕೊಟ್ಟಿದ್ದಾರೆ ಭಂಗಿ ಸೇವೆಗೆ. ಮಾಂಸ ಹೊಸಳ್ಳಿ ಕೈಲಾಸು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಹೊನ್ನೇಗೌಡ ಸಿದ್ದಲಿಂಗ ಅವರು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಭಕ್ತರಲ್ಲಿ ವಿನಂತಿ, ಏನವ ಭಂಗಿ ಸೇವೆಗೆ ನೀವು ಎಷ್ಟು ಹಣ ಕೊಡ್ತೀರೋ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ತಾಂಡವ ಆಡ್ತಾಳೆ, ರೋಗ ರುಜಿನ ಗುಣ ಆಗುತ್ತೆ.
ವಿಡಿಯೋ ಮಾಡ್ಕೊಳ್ಳೋದನ್ನ
ಅಕ್ಕೋಡ ಹೆಸರು ಇಷ್ಟಪಟ್ಟಿಲ್ಲ ಭಂಗಿ ಸೇವೆಗೆ ಅಕ್ಕೋಡ ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ, ದೇವರು ಅವ್ರಿಗೂ ಒಳ್ಳೇದು ಮಾಡಲಿ. ಅಕ್ಕಿಯವರು ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಭಗವಂತ ನೀವು ಕೊಡೋದು ಮುಖ್ಯ ಅಲ್ಲ. ತಿನ್ನೋ ತಿನ್ನೋಷ್ಟು ಮಾತ್ರ ಹಾಕ್ಸ್ಕೊಂಡು ವೇಸ್ಟ್ ಮಾಡಬೇಡಿ, ವೇಸ್ಟ್ ಮಾಡಬೇಡಿ, ತಿನ್ನೋಷ್ಟು ಮಾತ್ರ ಹಾಕ್ಸ್ಕೊಳ್ಳಿ, ದಯವಿಟ್ಟು ವೇಸ್ಟ್ ಮಾಡಬೇಡಿ. ಎಷ್ಟು ರಾಜೇಶ ಇಲ್ಲಿ ನಿಮ್ಮ ದುಃಖ ತುಂಬಾನ ಹೇಳ್ಕೊತಾ ಇದ್ದಾರೆ, ದಯವಿಟ್ಟು ವೇಸ್ಟ್ ಮಾಡಬೇಡಿ. ಎಷ್ಟೋ ಜನ ಅನ್ನ ಬ್ರಹ್ಮ ಪರಬ್ರಹ್ಮ ಚೆನ್ನಮ್ಮ ತರೀಕೆರೆ ನೂರೊಂದು ರೂಪಾಯಿ ಕೊಟ್ಟಿದ್ದಾರೆ, ಭಗವಂತ ಒಳ್ಳೇದ್ ಮಾಡ್ಲಿ. ಭೈರವನಿಗೆ ಭಂಗಿ ಸೇವೆಗೆ ಯಾರು ಹಣ ಕೊಡ್ತೀರಾ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ತಾಂಡವಾಡ್ತಾಳೆ. ನಿಮ್ಮ ಭಂಗಿ ಸೇವೆಗೆ ಯಾರು ಎಷ್ಟೆಷ್ಟು ಹಣ ಕೊಡ್ತೀರಾ ನಿಮ್ಮ ರೋಗ ರುಜಿನಗಳ ಗುಣ ಆಗುತ್ತೆ, ನಿಮ್ಮ ಜಾನುವಾರುಗಳು ಅಭಿವೃದ್ಧಿ ಆಗುತ್ತೆ, ನಿಮ್ಮ ಮನೆಯಲ್ಲಿ ಸುಭಿಕ್ಷ ಆಗುತ್ತೆ. ನಿಮ್ಮ ಮನೆಯಲ್ಲಿ ಶ್ರೇಯ ರಾಮನಗರ ಶೇಖರ ರಾಮನಗರ ಅವರು ನೂರೊಂದು ರೂಪಾಯಿ ಕೊಟ್ಟಿದ್ದಾರೆ, ಭಗವಂತ ಮಕ್ಕಳು ಒಳ್ಳೆ ಮಾಡಲಿ. ಅಣ್ಣರ ಹೆಸರು ಹೇಳಕ್ಕೆ ಇಷ್ಟಪಟ್ಟಿಲ್ಲ, ಭಗವಂತನಿಗೆ ನೂರು ರೂಪಾಯಿ ಕೊಟ್ಟಿದ್ದಾರೆ ಭಂಗಿ ಸೇವೆಗೆ ಒಳ್ಳೆ.
ನೋಡಿ ಫ್ರೆಂಡ್ಸ್, ನಾವೀಗ ಬೆಟ್ಟ ಹತ್ಕೊಂಡು ಹೋಗ್ತಾ ಇದೀವಿ.
ವಿ ಐ ಪಿ ಇದರ ಎಂಟ್ರಿಲಿ ಹೊಂಟೋದು, ವಿ ಐ ಪಿ ಎಂಟ್ರಿಲಿ. ಹ್ಮ್ ಅಲ್ಲಿ.
ಸುರಿತಾರ ನೋಡ್ ಕರಿಕವಾಗ.
ನೋಡಿ, ನಾವು ಇಲ್ಲಿ ಬೆಟ್ಟದಿಂದ ಇಳಿಬೇಕಾದ್ರೆ ನೋಡಿ ಇಲ್ಲಿ ಜೋಗಪ್ಪದಿರೆಲ್ಲ ಇರ್ತಾರೆ, ಅವರೆಲ್ಲ ಭಿಕ್ಷೆ ಕೇಳ್ತಾ ಇರ್ತಾರೆ. ನೋಡಿ, ಎಷ್ಟೊಂದು ಜನ ಫುಲ್ಲು ಮೇಲ್ಗಡೆಯಿಂದ ಕೆಳಗಡೆವರೆಗೂ ಫುಲ್ಲು ಕುತ್ಕೊಂಡಿರ್ತಾರೆ.
ವಿಡಿಯೋನೇ ಕೊಡಕ್ಕಾಯ್ತದ?
ಚೌಡಮ್ಮ ಭಾಗ್ಯಮ್ಮ ಹಿಂದೂಪುರದಿಂದ ಬಂದ ಚೌಡಮ್ಮ ಭಾಗ್ಯಮ್ಮ ಕೂಡ ಅವರು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೂ ಅವ್ರ ಮನೆ ಕುಟುಂಬ
ನೋಡಿ, ಹಾಗೆ ಪ್ರಸಾದನೂ ಕೊಡ್ತಾ ಇದ್ದಾರೆ ನೋಡಿ. ಇಲ್ಲಿ ಟೊಮೆಟೊ ಬಾತು ಮತ್ತು ಮೊಸರನ್ನ ಕೊಡ್ತಾ ಇದ್ದಾರೆ ಪ್ರಸಾದನೂ. ಪ್ರಸಾದ ಅಂತೂ ತುಂಬ ಚೆನ್ನಾಗಿತ್ತು ತಿನ್ನೋಕ್ಕೆ.
ಅವ್ರಿಗೂ ಅವ್ರ ಮನೆ ಕುಟುಂಬಕ್ಕೂ ಭಗವಂತ ಒಳ್ಳೇದು ಮಾಡಲಿ. ಕೊನೆಗಡದಲ್ಲಿ ಪೂರ್ಣಿಗರು ಕೂಡ ನೂರ ಒಂದು ರೂಪಾಯಿ ಕೊಡ್ತಾರೆ ಬಗ್ಗಿ ಮಾಡ್ಸಿ ಭೈರವಂಗೆ ಅಂತ. ಅವರು ಅವ್ರಿಗೂ ಅವ್ರ ಮನೆ ಕುಟುಂಬಕ್ಕೂ
ನೋಡಿ ಫ್ರೆಂಡ್ಸ್, ನೀವು ಇಲ್ಲಿ ಆಲ್ರೆಡಿ ಕೇಳ್ತಾ ಇರ್ಬೋದು, ಇಲ್ಲೆಲ್ಲ ಬಂಗಿ ಸೇವೆ ಬಂಗಿ ಸೇವೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಬಂಗಿ ಸೇವೆ ಅಂದ್ರೆ ಏನಂದ್ರೆ ನೋಡಿ, ನಾಳೆ ಮಧ್ಯಾಹ್ನ ಎರಡು ಗಂಟೆಗೆ ಫುಲ್ಲು ನಾನ್ ವೆಜ್ ಊಟ ಇರುತ್ತೆ. ನಾನ್ ವೆಜ್ ಊಟ ಜೊತೆ ಫುಲ್ಲು ಡ್ರಿಂಕ್ಸ್ ಎಲ್ಲ ಫ್ರೀ ಕೊಡ್ತಾರೆ ಇಲ್ಲಿ ನೋಡಿ. ಅದಕ್ಕೆ ಇಲ್ಲಿ ಬಂಗಿ ಸೇವೆ ಅಂತ ಮಾಡಿಸ್ತಿದ್ದಾರೆ. ಯಾರ್ಯಾರು ಬೇಕೋ ಅವರೆಲ್ಲ ಹೋಗಿ ಅಮೌಂಟ್ ಎಲ್ಲ ಕೊಡ್ಬೋದು ಇಲ್ಲಿ ನೋಡಿ. ಇಲ್ಲೆಲ್ಲ ಕಲೆಕ್ಟ್ ಮಾಡ್ತಾ ಇದ್ದಾರೆ ನೋಡಿ ಇಲ್ಲಿ. ಇಲ್ಲಿ ನೋಡಿ, ಡ್ರಿಂಕ್ಸ್ ಬಾಟ್ಲ್ ಎಲ್ಲ ಹಾಕಿದ್ದಾರೆ.
ಕುಣಿಗ ರಾಜಣ್ಣ ಕುಣಿಗ ರಾಜಣ್ಣನು ಕೂಡ ಅವ್ರು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ ಬಂಗಿ ಸೇವೆ ಮಾಡ್ಸಿ ಅಂತ. ಅವ್ರಿಗೂ ಅವ್ರ ಮನೆ ಕುಟುಂಬಕ್ಕೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ.
ನೋಡಿ, ಹಂಗೆ ಇಲ್ಲಿ ಮಜ್ಜಿಗೆ ಪಾನಕ ಎಲ್ಲ ಕೊಡ್ತಾ ಇದ್ದಾರೆ.
ಕುಟುಂಬಕ್ಕೆ ಒಳ್ಳೇದು. ಮೇಲಕ್ಕೆ ಹೋಗುವಂತ ಭಕ್ತಾದಿಗಳು ಹಣ್ಣು ಕಾಯಿ ಕಡ್ಡಿ ಕಲ್ಪನೆಯಲ್ಲಿ ಮೇಲಕ್ಕೆ ಹೋಗುವಂತ ಭಕ್ತಾದಿಗಳು ಹತ್ತು ರೂಪಾಯಿ ಕೊಟ್ಟಿಗೆ ತಗೊಂಡು ಮೇಲ್ಗಡೆ ಕೊಡ್ಬೇಕು.
ನೋಡಿ, ಪ್ರಸಾದನೂ ಕೊಡ್ತಾ ಇದ್ದಾರೆ ಇಲ್ಲಿ. ನೋಡಿ ಫ್ರೆಂಡ್ಸ್, ನಾವಿವಾಗ ಜಾತ್ರೆ ಹತ್ರ ಬಂದಿದ್ದೀವಿ. ನೋಡಿ, ಇವಾಗ ನಮ್ಮ ಟೆಂಪೋನ್ ಪಾರ್ಕ್ ಮಾಡಿಬಿಟ್ಟು ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ನಾವಿವಾಗ ಜಾತ್ರೆ ಹತ್ರ ರೀಚ್ ಆದ್ವಿ. ಇವಾಗ ಪಾರ್ಕಿಂಗ್ ಮಾಡಿಬಿಟ್ಟು ಹೋಗ್ತಾ ಇದೀವಿ ಒಳಗಡೆ. ನೋಡಿ, ಬೆಟ್ಟ ನೋಡಿ ಹಿಂದಗಡೆ ಎಲ್ಲ ಹೇಗಿದೆ ಅಂತ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ welcome back to my channel.
ನೋಡಿ ಫ್ರೆಂಡ್ಸ್, ನಾವಿವಾಗ ಜಾತ್ರೆ ಒಳಗಡೆ ಹೋಗ್ತಾ ಇದೀವಿ. ನೋಡಿ, ಆ ಕಡೆ ಈ ಕಡೆ ಎಲ್ಲ ಕಾಡ್ ಥರ ಇದೆ, ಮಧ್ಯ ಇರೋ ಜಾತ್ರೆ. ನೋಡಿ, ಹೋಗ್ತಾ ಇದೀವಿ. ನೋಡಿ, ಇಲ್ಲಿ ಹೇಮಗಿರಪ್ಪನ ದೇವಸ್ಥಾನ ಇವಾಗ ಎಳಿತಾರೆ ನೋಡಿ. ಅದಕ್ಕೆ ಇವಾಗ ಇಲ್ಲಿ ತೇರ್ಗೆ ಎಳಿಯಕ್ಕೆ ನೋಡಿ ಕಜ್ಜಾಯ ಬಾಳೆಹಣ್ಣೆಲ್ಲ ಇದು ರೆಡಿ ಮಾಡಿದ್ದಾರೆ. ಈಶ್ವರಂಗೆ ಇದು ಮುಡಿ ಕೊಡ್ತಾ ಇರೋದು ನೋಡಿ. ಇದು ಇನ್ನೊಂದು ದೇವಸ್ಥಾನಕ್ಕೆ ಮುಡಿ ಕೊಡೋದು ಇದು ನೋಡಿ. ಇಲ್ಲಿ ಕೊಡ್ತಾ ಇದ್ದಾರೆ ನೋಡಿ. ನೋಡಿ, ಇದೆಲ್ಲ ಫುಲ್ಲು ಜಾತ್ರೆ.
ಬೆಟ್ಟದ ದೇವರು ತೇರ್ ಮೇಲೆ ಬಂದ ತೇರ್ ಹರಿಯೋದು.
ಹಾ. ಹಾ ಹಾ
ಇವಾಗ ಅಲ್ಲಿ ಅಲ್ಲೆಲ್ಲ ತಲೆಮುಡಿ ಕೊಡ್ತಾರೆ.
ಹಾ ಹಾ.
ತಲೆಮುಡಿ ಆಯ್ತಾ? ತಲೆ ವಾಯು ಬರ್ತಾರೆ.
ಹಾ.
ಆಯ್ತಾ? ಆ ಬೆಟ್ಟದ್ದು ಬ- ನಳ್ಳಿ ಇದೆಯಲ್ಲ, ಅದು ಬಂದು ದೇವಸ್ಥಾನ ತೇರ್ ಮೇಲೆ ಆದ್ಮೇಲೆ ತೇರ್ ಹರಿಯೋದು.
ಹ್ಮ್ ಹಾ ಹಾ ಬೆಟ್ಟದ ನಳ್ಳು ತೇರ್ ಮೇಲೆ ಬರಬೇಕು.
ತೇರು ಬರಬೇಕು, ಅವಾಗ ತೇರು ಶುರು ಆಗೋದು.
ಏನಲ್ಲಿ ಕಜ್ಜಾಯ ಎಲ್ಲ ಇಡು ಎಲ್ಲ ಮಡಿಕೊಂಡಾರಲ್ಲ, ಏನ್ ಕದ?
ತೇರು ಹರಿತಲ್ಲ, ತೇರ್ ಮುಂದೆ ಎಲ್ಲ ಮನೆ ಕೊಡ್ತಾರೆ ತೇರ್ ಮುಂದೆ.
ಹಾ. ತೇರ್ ಮೇಲೆ ಎರ್ಸ್ತಾರ ಇದೆಲ್ಲ?
ಮನೆ ಹೂವು ಗೋಪುರ.
ಮನೆ ಹೋಗ್ತಾರಾ? ಹಾ ಹಾ.
ಅದಕ್ಕೆ ಅಷ್ಟೆಲ್ಲ ರೆಡಿ ಮಾಡ್ಕೊಂತವ್ರೆ.
ದಾಸ್ಗಳು ಅವೆಲ್ಲ ಮಾಡ್ತಾರಲ್ಲ ಅದ್ರಲ್ಲಿ.
ಹಾ, ದಾಸಗೋಳ ದಾಸಗೋಳ ದೇವ್ರು ಇದು ಹೇಮಗಿರಪ್ಪ.
ಹಾ.
ವರದರಾಯ ಸ್ವಾಮಿ.
ಹ್ಮ್ ಹ್ಮ್.
ಹೇಮಗಿರಪ್ಪ ಅಂದ್ರೆ ದಾಸಗೋಳ ದೇವರು ಮೂರ್ನಾಮ.
ಕಾವ್ಯ ಹೇಮಂತ್ ರವರು ಬೆಂಗಳೂರು ರವರು
ಪೂರ್ಣಾಂಬ ದೇವರು ಇದು. ಮಾಡ್ತಾರೆ ಈಗ.
ಹಾ,
ಈ ಬೆಟ್ಟದ ನೆರಳು ಬರೋರು ಕಾಯಿ ವೆಯ್ಟ್ ಮಾಡ್ತಾ ಇರ್ತಾರೆ ತೇರ್ ಮೇಲೆ.
ಬೆಟ್ಟದ ನೆರಳು ಬರೋವರೆಗೂ ಕಾಯ್ತಾರೆ.
ಹಾಂ ಹಾಂ ನೆರಳು ಬರ್ಬೇಕದು ಮ್ಯಾಕೆ.
ನೋಡಿ ಫ್ರೆಂಡ್ಸ್, ಇದೆ ಬೆಟ್ಟ. ಈ ಬೆಟ್ಟದ ನೆರಳು ಬರೋವರೆಗೂ, ತೇರ್ ಮೇಲೆ ಬೀಳೋವರೆಗೂ ಕಾಯ್ತಾ ಇರ್ತಾರೆ.
ನೆರಳು ಹಾಂ, ತೇರು ಹರಿತಾರೆ, ತೇರು ಹರಿತಾರ.
ಬಂದಾದ್ಮೇಲೆ ಬಂದಾದ್ಮೇಲೆ ತೇರು ಎಳಿತಾರಾ? ಹಾಂ
ಪದ್ಧತಿ ಇದು, ಅದೇ ಪದ್ಧತಿಯಿಂದ ಹೋಗೋದು.
ಹಾಂ ಹಾಂ
ಇದು ವರದರಾಜ ದೇವಸ್ಥಾನ, ಆಂಜನೇಯಪ್ಪ ದೇವಸ್ಥಾನ ಅಂತ ಇದು ಪೂರ್ತಿ ಎಲ್ಲ ದೇವಸ್ಥಾನ.
ಹ್ಞೂ ಹ್ಞೂ
ಅದು ಆ ಕಡೆಯಿಂದ ನೋಡ್ಕೊಂಬಂದು ಭೈರವ ಬೆಟ್ಟ ಅದು ವಡೆ ಭೈರವೇಶ್ವರ.
ಹಾಂ ಹಾಂ ಹಾಂ
ಹಾಂ, ಇದರಿಂದ ರಾಮಗಿರಪ್ಪ, ರಾಮಗಿರಪ್ಪ.
ರಾಮಗಿರಪ್ಪ ಎಲ್ಲ ಎರಡು ಅಕ್ಕಪಕ್ಕನೇ ಇರೋದು.
ಹಾಂ, ವರದರಾಜ ಸ್ವಾಮಿ ಅಕ್ಕಪಕ್ಕ. ಆ ಕಡೆ ಭೈರವ, ಈ ಕಡೆ ರಾಮಗಿರಪ್ಪ.
ಹಾಂ,
ಅದು ಬೇರೆ ಇದು ಬೇರೆ. ಇಲ್ಲಿ ಇಲ್ಲೂ ಜನ
ನೋಡಿ ಎಲ್ಲ
ಅವರೆಲ್ಲ ಯಾರು ದೂರದಿಂದ ಬಂದಿರೋರು ಅವರು?
ಇವರು ತುಂಬ ದೂರ ಬಂದವ್ರೆ, ಮೈಸೂರು, ಮಂಡ್ಯ, ಬೆಂಗಳೂರು, ತುಮಕೂರು.
ಹಾಂ ಹಾಂ ಅಲ್ಲ ದೇವ್ರಕ್ಲವ್ರು ಇವರು.
ಅಲ್ಲ, ಮಾಮೂಲಿ ಅವರ ಅವರ ಇಷ್ಟ, ಅವ್ರು ಏನು ಇಷ್ಟ ಬರುತ್ತೋ ಅವ್ರದ್ದೆಲ್ಲ ಬಂದು ಮಾಡ್ಕೊಂಡು ಹೋಗ್ತಾರೆ.
ಹಾಂ ಹಾಂ
ಆದ್ರೆ ಇದ್ರ ಜಾತ್ರೆ ಯಾಮ್ಗಪ್ಪನ ಜಾತ್ರೆ ಅನ್ನೋದು ಇದು.
ಹಂಗೆ ಯಾವ ಥರ ಬರುತ್ತೋ ಜಾತ್ರೆ ಜಾತ್ರೆ ಇದೆಯಲ್ಲ, ಇದೆಲ್ಲ ಜಾತ್ರೆ.
ಹ್ಞೂ
ಆ ಕಡೆ ಬೇರೆ ಬೆಟ್ಟ, ಅವ್ರಿಗೇನು ಇಷ್ಟ ಆಗುತ್ತೋ
ಮತ್ತೆ ತೇರ್ ತೇರ್ ಇವಾಗ ಎಳಿತಾರೆ ಸಾಯಂಕಾಲ.
ಹ್ಞೂ
ಕಡೆಗೆ ವೆಯ್ಟ್ ಮಾಡ್ತಾವ್ರಿ.
ಮನೆಯಿಂದ ತಂದು ಅವ್ರು ಮಾಡೋದು.
ಈಗ ನೆರಳು ಬರ್ಬೇಕು ತೇರ್ ಮ್ಯಾಕ್.
ಹ್ಞೂ ತೇರ ಮೇಲೆ ನೆರಳು ಬಂದ್ಮೇಲೆ ತೇರು ಎಳಿಯೋದು.
ಈಗ ತೇರು ನೋಡಿ, ಈಗೆಲ್ಲ ಕಾಯ್ತಾ ಇರ್ತೀವ್ರು,
ಹಾಂ ಹಾಂ
ಇದೆಲ್ಲ ವೆಯ್ಟ್ ಮಾಡ್ತಾರೆ ಇದು ತೇರು.
ನೋಡಿ ಫ್ರೆಂಡ್ಸ್, ಆಲ್ರೆಡಿ ನಮ್ಮ ದೊಡ್ಡಪ್ಪ ಹೇಳ್ದಂಗೆ ನೋಡಿ ಇಲ್ಲಿ ಬೆಟ್ಟ ಇದೆಯಲ್ಲ, ಈ ಬೆಟ್ಟದ ನೆರಳು ತೇರ್ ಮೇಲೆ ಬೀಳೋವರೆಗೂ ತೇರ್ನ ಎಳೆಯಲ್ಲ. ನೋಡಿ ಬೆಟ್ಟದ ನೆರಳು ಈ ತೇರ್ ಮೇಲೆ ಬಿದ್ಮೇಲೆ ತೇರ್ ಎಳೆಯೋದು. ನೋಡಿ ಅದಕ್ಕೆಲ್ಲರೂ ಕಾಯ್ತಾ ಇದ್ದಾರೆ. ನೋಡಿ ಇವರೆಲ್ಲ ಮಡೆ ಹಾಕಕ್ ಕಾಯ್ತಾ ಇದ್ದಾರೆ. ಇದನ್ನೆಲ್ಲ ತೇರ್ ಮೇಲೆ ಏರ್ಸಿಸ್ತಾರೆ. ಇಲ್ಲಿ ನೋಡಿ ಇದೆ ತೇರು ಹೇಗಿದೆ ಅಂತ ನೋಡಿ. ನೋಡಿ ಇದೇ ಆಪೋಸಿಟ್ ದೇವಸ್ಥಾನ ಇದೆ. ನೋಡಿ ಇಲ್ಲಿದೆ ನೋಡಿ ಇಲ್ಲಿ ಶ್ರೀ ಹೇಮಗಿರಿ ವರದರಾಜ ಸ್ವಾಮಿ ಸನ್ನಿಧಿ.
ಸ್ವಾಮಿ ಜಾತ್ರಾ ಮಹೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ ಭಕ್ತಾದಿಗಳ ಅನುಕೂಲಕ್ಕಾಗಿ ವಿಶೇಷ ದರ್ಶನಕ್ಕೆ ಅವಕಾಶ ಮಾಡಲಾಗಿದೆ. ಕೇವಲ ಇನ್ನೂರು ರೂಪಾಯಿಗಳ ನಗದು ಕಾಣಿಕೆಯನ್ನು ನೀಡಿ ವಿಶೇಷ ದರ್ಶನದಲ್ಲಿ ದರ್ಶನ ಮಾಡಲಿಕ್ಕೆ ಅವಕಾಶ ಮಾಡಲಾಗಿದೆ. ಆದ್ದರಿಂದ ಕೇವಲ ಇನ್ನೂರು ರೂಪಾಯಿಗಳ ನಾನೂರು ರೂಪಾಯಿಗಳ ನಗದು ಕಾಣಿಕೆಯನ್ನು ನೀಡುತ್ತಾರೆ.
ನೋಡಿ ಇನ್ನೂ ಬೆಟ್ಟದ ನೆರಳು ಬಿದ್ದಿಲ್ಲ, ಅದಕ್ಕೆಲ್ಲರೂ ಕಾಯ್ತಾ ಇದ್ದಾರೆ. ನೋಡಿ ಇದೆಲ್ಲ ಫುಲ್ಲು ಜಾತ್ರೆನೆ. ನೋಡಿ ಇಲ್ಲೊಂದು ದೇವಸ್ಥಾನ ಇದೆ. ನೋಡಿ ಇದ್ರಿಂದ ಮುಂದೆ ಹೋದ್ರೆ ಫುಲ್ ಎಲ್ಲ ಜಾತ್ರೆನೆ. ನೋಡಿ ಇಲ್ಲೇನೋ ಮಾಡ್ತಾ ಇದ್ದಾರೆ ತೇರ್ಗೆ.
ಏನು ನಮ್ಮ ನೆಚ್ಚಿನ ದೇವರುಗಳಿದೆ, ಧರ್ಮರಾಜ ಸ್ವಾಮಿ ಆಗಲಿ ಇನ್ನೊಂದಾಗ್ಲಿ, ಆ ಎಲ್ಲ ದೇವರ ಬಗ್ಗೆ ಭಕ್ತಿಗೀತೆಗಳ ರಚನೆ ಮಾಡಿ ಅದನ್ನ ಪುಸ್ತಕದ ರೀತಿಯಲ್ಲಿ
ನೋಡಿ ಇವಾಗ ತೇರು ಎಳೆಯಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ನೋಡಿ ಹೊಸ ಹಗ್ಗ ಎಲ್ಲ ಕಟ್ಟಿದ್ದಾರೆ, ಕಟ್ಟಿ ರೆಡಿ ಮಾಡ್ತಾ ಇದ್ದಾರೆ. ನೋಡಿ ಇಲ್ಲಿ ನೋಡ್ಬೋದು ನೀವು.
ವಸ್ತುಗಳನ್ನು ಪರಿಶೀಲಿಸಲು ಎಷ್ಟು ಜನ ಇದ್ದಾರೆ. ಹಾಗಾಗಿ ಸ್ಥಳಗಳ ಬಗ್ಗೆ ತುಂಬಾ ಎಚ್ಚರಿಕೆ ಇರುವಂತ ಗೋವಿಂದಪ್ಪನವರು ರಾಜಗೋಪುರದ ಹತ್ರ ಬರಬೇಕು, ರಾಜಗೋಪುರದ ಹತ್ರ ಬರಬೇಕು ಗೋವಿಂದಪ್ಪನವರು.
ನೋಡಿ ಇದೆಲ್ಲ ಫುಲ್ಲು ಜಾತ್ರೆ ಐಟಮ್ಗಳೇ ಇವು.
ಶ್ರೀ ಮಠದ ಸ್ವಾಮೀಜಿಗಳು ಆಗಮಿಸ್ತಾ ಇದ್ದಾರೆ. ಹಾಗಾಗಿ ಅವರನ್ನ ಜಾತ್ರಾ ಮಹೋತ್ಸವದ ಅಂಗವಾಗಿ ಕರ್ಕೊಂಡು ಬರೋದಕ್ಕೆ ಸ್ವಾಮೀಜಿಯವರು ರೆಡಿ ಇರಬೇಕು.
ನೋಡಿ ಫ್ರೆಂಡ್ಸ್, ನಾನು ಇದು ದಾರ ಕಟ್ಸ್ಕೊಂಡೆ. ನೋಡಿ ಇದು ಇವಾಗ ಫುಲ್ಲು ಟ್ರೆಂಡಲ್ಲಿದೆ ಇದು, ಅದಕ್ಕೆ ದಾರ ಕಟ್ಸ್ಕೊಂಡೆ. ನೋಡಿ ಇಲ್ಲೇ ತಗೊಂಡಿದ್ದೆ.
ಗ್ರಾಮದ ತಿಮ್ಮಣ್ಣ ಶಶಿರಾಜ್ರವರು ಐದು ನೂರು ರೂಪಾಯಿಗಳ ನಗದು ಕಾಣಿಕೆಯನ್ನ ನೀಡಿದ್ದಾರೆ. ಭಗವಂತ ಅವರಿಗೆ ಮತ್ತು.
ವಾಹನಗಳನ್ನು ನಿಲ್ಲಿಸಿದ್ರೆ ದಯವಿಟ್ಟು ಅದನ್ನ ತೆರವು ಮಾಡಿ. ಯಾಕಂದ್ರೆ ರಥೋತ್ಸವ ಆರಂಭ ಆಗ್ಲಿಕ್ಕೆ ಅಲ್ಲಿ ಬರ್ತಕ್ಕಂತ ವಿ ಐ ಪಿಗಳು ಅಂದ್ರೆ ಮುಖ್ಯ ಅತಿಥಿಗಳು ಮತ್ತು ಸ್ವಾಮೀಜಿಯವರೆಲ್ಲ ಬರುವಂತ.
ನೋಡಿ ಫ್ರೆಂಡ್ಸ್, ಇವಾಗ ಆಲ್ರೆಡಿ ಫುಲ್ಲು ತೇರೆಲ್ಲ ರೆಡಿ ಮಾಡಿದ್ದಾರೆ. ನೋಡಿ ಇನ್ನೇನು ನೆರಳು ಬರಕ್ ಕಾಯ್ತಾ ಇದ್ದಾರೆ. ನೋಡಿ ನೆರಳು ಬಂದಾದ್ಮೇಲೆ ತೇರೆಳೆಯಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೋಡಿ ಫ್ರೆಂಡ್ಸ್, ಇಲ್ಲಿ ದೇವ್ರಿಗೆ ರೆಡಿ ಮಾಡ್ತಾ ಇದ್ದಾರೆ ಇವಾಗ ದೇವ್ರ ಎತ್ತಕ್ಕೆ. ಇಲ್ಲಿ ನೋಡಿ ಇಲ್ಲೆಲ್ಲ ಮಡವಿಯವರು ಅಷ್ಟೇ ನೋಡಿ ಎಲ್ಲ ಕಾಯ್ತಾ ಇದ್ದಾರೆ.
ಕುಡೀಲಿ ಕುಡೀಲಿ ನೋಡಿ, ಹಿಂಗ್ ಇಟ್ಬಿಡೋದು ಹಾವು ಅಂತ.
Thanks for watching.